ಇದು ಥಾಯ್ಲೆಂಡ್ ದೇಶದ ತಳಿ, ಥಾಯ್ ರಿಬ್ಡ್ ಅಂತೇಳಿ. ನನ್ನ ಹತ್ರ ಬದನೆಕಾಯಿಯಲ್ಲಿ 280 ತಳಿ ಇದೆ ಟೋಟಲ್. ಇದು ರಾಜ್ಯ ಪ್ರಶಸ್ತಿ ಪಡ್ಕೊಂಡಿದೆ ಈ ತಳಿ, ವೈಗಾನ್ ಟರ್ಮರಿಕ್ ಅಂತೇಳಿ. ಇದು ಮಹಾರಾಷ್ಟ್ರ ರಾಜ್ಯದ ತಳಿ.
ಹಾ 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 ಹಾ
ಇದು ತುಂಬಾ ಅದ್ಭುತ ರುಚಿ ಇರ್ತದೆ, ಪರಿಮಳನೂ ತುಂಬಾ ಡಿಫ್ರೆನ್ಸ್ ಆಗಿದೆ. ಸಾವಯವದಲ್ಲಿ ಬರೋಲ್ಲ ಅಂತ ಹೇಳ್ತಾರೆ, ನೀವು ಇಲ್ಲೇ ಇದ್ದೀರಾ.
ಹೌದು,
ಸಾವಯವದಲ್ಲಿ ಬರ್ತದ ಇಲ್ವಾ ನೀವೇ ಆನ್ಸರ್ ಮಾಡಿ.
ಬರ್ತದೆ ಸರ್, ಹೌದು.
ಬರ್ತದಲ್ವಾ?
ಇದು ಕವರ್ ಯಾಕೆ ಹಾಕಿರುವಂತದ್ದು?
ಇದು ಕವರ್ ಒಂದು ಹೂಜಿ ಹೊಡಿಬಾರ್ದು ಅಂತೇಳಿ. ಜಾಸ್ತಿಯಾಗಿ ನಾವು ಹೂಜಿಗೆ ಮಾಡ್ತೀವಿ. ಕ್ರಾಸ್ ಪಾಲಿನೇಷನ್ ಇದ್ರಲ್ಲಿ ಇಲ್ಲ, 2% ಇರೋದ್ರಿಂದ ಈ ಇದ್ರಲ್ಲಿ ಉಸಿರಾಟ.
ಒಳ್ಳೆ.
ಈಗ ಮನೆಯಲ್ಲಿ ನಿಮ್ಮ ಬಳಕೆ ಮಾಡಿದ ಮೊಟ್ಟೆ ಸಿಪ್ಪೆ ಅಥವಾ ಯಾವುದೇ ಸಿಪ್ಪೆಗಳು ನಿಮ್ಮ ಮನೆಯಲ್ಲಿರುವಂತದ್ದು ಪ್ಲಾಸ್ಟಿಕ್ ಬಿಟ್ಟು ಬಾಕಿ ಯಾವುದನ್ನು ಮುನ್ಸಿಪಾಲಿಟಿಗೆ ಹಾಕಬೇಡಿ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕುಶಾಲನಗರದ ಸಿಟಿಯ ಕೇಂದ್ರ ಭಾಗದಲ್ಲಿದ್ದೇನೆ. ಕುಶಾಲನಗರದಲ್ಲಿ ಒಂದು ಮಸೀದಿ ಇದೆ, ಆ ಮಸೀದಿಯ ಪಕ್ಕದಲ್ಲಿ ನಾನಿದ್ದೇನೆ. ನಾನು ಬಂದಿರುವಂಥದ್ದು ಇವತ್ತು ಅಫ್ತಾಬ್ ಮೊಹಮ್ಮದ್ ಅವರನ್ನು ಮಾತಾಡಿಸೋದಕ್ಕೋಸ್ಕರ. ಇವರು ಇಡೀ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ಬೀಜಗಳ ಸಂರಕ್ಷಕರು. ಸಾವಿರಾರು ವೆರೈಟಿಯ ತರಕಾರಿ ಬೀಜಗಳನ್ನು ಇವರು ಸಂರಕ್ಷಣೆ ಮಾಡಿ ಇಡೀ ದೇಶಕ್ಕೆ ಹಂಚ್ತಾ ಇದ್ದಾರೆ. ಅಂತ ಒಬ್ಬರು ವಿಶೇಷ ವ್ಯಕ್ತಿಯನ್ನು ಮತ್ತು ನಮ್ಮ ಸ್ನೇಹಿತರವರು. ನೀವು ಯೋಚನೆ ಮಾಡಿ, ಒಬ್ಬರು ಎಕ್ಸ್ಪರ್ಟ್ನ ಕೈತೋಟ ಹೇಗಿರ್ತದೆ, ಅಲ್ಲಿ ಟೆಕ್ನಿಕ್ಗಳು ಹೇಗಿರ್ತದೆ ಅನ್ನುವಂಥದ್ದು ತುಂಬಾ ಕ್ಯೂರಿಯಾಸಿಟಿ ಇರುವಂಥದ್ದು. ಅಂತ ಕ್ಯೂರಿಯಾಸಿಟಿಯನ್ನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಅವರ ಕೈತೋಟಕ್ಕೆ ನಾನು ಬಂದಿದ್ದೇನೆ. ನೋಡಿ, ಇಲ್ಲಿ ಕಂಪೌಂಡ್ ಇದೆ, ಅದೇ ರೀತಿ ಆ ಕಡೆ ಕಂಪೌಂಡ್ ಇದೆ, ಆ ಕಡೆ ಮನೆ ಇದೆ. ಇದರ ಮಧ್ಯದಲ್ಲಿ ಮಾಡಿರುವಂತಹ ಕೈತೋಟ ಮತ್ತೆ ಒಂದೊಂದು ಬೆಳೆಗಳನ್ನು ಕೂಡ ಕಾಳಜಿ ವಹಿಸಿ ಹೇಗೆ ಉಳಿಸ್ತಾರೆ ಅನ್ನೋದಕ್ಕೆ ಜ್ವಲಂತವಾಗಿರುವಂತಹ ಒಂದು ಉದಾಹರಣೆ ನಿಮಗೆ ಇವತ್ತು ತೋರಿಸ್ತೇನೆ. ಬನ್ನಿ ಅಫ್ತಾಬ್ ಮೊಹಮ್ಮದ್ ಅವರ ಕೈತೋಟಕ್ಕೆ. ಅಫ್ತಾಬ್ ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಬಾರಿ ಒಂದು ವರ್ಷ ಆದ್ಮೇಲೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತಿರೋದು.
ಹೌದು, ಎರಡನೇ ಸರಿ ಬಂದ್ರಲ್ಲ, ಅದು ತುಂಬಾ ಖುಷಿ.
ಒಂದು ಹೌದು ಸರ್, ಮತ್ತೆ ಮತ್ತೆ ಕೃಷಿ ಕರೆಕ್ಟ್ ಕರೆಕ್ಟ್, ಕೃಷಿ ಮತ್ತೆ ಮತ್ತೆ ತರಿಸ್ತದೆ.
ಸತ್ಯ ಇರೋದಕ್ಕೆ ನೀವು ವಾಪಸ್ ಬಂದಿರೋದು ಅಲ್ವಾ?
ಯಾಕಂದ್ರೆ ಕಳೆದ ಬಾರಿ ನಾವು ಇಲ್ಲಿಂದ 4 ಕಿಲೋಮೀಟರ್ ಆ ಕಡೆ ಹೋಗಿದ್ವಲ್ಲ ನಿಮ್ ತೋಟಕ್ಕೆ.
ಹೌದು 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 ಹೌದು, ಅಲ್ಲಿ ಜಮೀನ್ ಮಾಡ್ಕೊಂಡಿದ್ದೆ, ಲೀಸಿಂಗ್ ಮಾಡಿದ್ದೆ.
ಹೌದು, ಈ ಬಾರಿ ನಿಮ್ಮ ಮನೆ ಪಕ್ಕನೆ ಮಾಡಿದಿರಿ.
ಅಲ್ಲ, ಇಲ್ಲಿ ಒಂದು ಮಾಡೆಲ್ ಫಾರ್ಮ್ ಅಂತ ಮಾಡ್ತಾ ಇದ್ದೇನೆ, ನೀವೆಲ್ಲ ನೋಡ್ಬೋದು, ಎಲ್ರು ನೋಡ್ಬೋದು.
ಹಾ ಹಾ
ಅಂದ್ರೆ ಒಂದು ಮಾಡೆಲ್ ಫಾರ್ಮ್ ಅಂತ ಹೇಳಿದ್ರೆ ನಾವು ನಿತ್ಯವಾಗಿ ಮನೆಯಲ್ಲಿ ನಾವೇನ್ ಮಾಡ್ತಾ ಇದೀವಿ, ನಿತ್ಯ ಏನಾದ್ರು ಊಟ ಮಾಡ್ಬೇಕಲ್ಲ, ಊಟ ಮಾಡೋದೆಲ್ಲ ಕಂಪ್ಲೀಟ್ ವಿಷಯನೇ ತಂದು ತಿಂತಾ ಇದೀವಿ.
ಹಾ ಹೌದು ಹೌದು
ನಾವೇನು ಕಂಪ್ಲೀಟ್ ಸಾವಯವನೇ ತಿಂತಾ ಇದೀವಿ ಅಂತ ಹೇಳ್ತಾ ಇಲ್ಲ.
ಹೌದು.
ಬಟ್ ಎಲ್ಲರೂ ಒಂದು ಮಾರ್ಪಾಟ್ ಮಾಡ್ಕೊಳ್ಳಿ. ಈಗ ನೋಡಿ, ಹಾಸನ ಜಿಲ್ಲೆಯಲ್ಲಿ 38 ಡೆತ್ಗಳಾಗಿದೆ.
ಹ್ಮ್ ಹಾ
ಹೇಗೆ ಹೃದಯಾಘಾತದಿಂದ ತೀರ್ಕೊಂಡಿದ್ದಾರೆ.
ಹೌದು
ಹೇಗೆ ನಾವು ತಿಂತಾರ ಅನ್ನ, ಇದು ಸರ್ಕಾರಕ್ಕೆ ಗೊತ್ತಾಗ್ಬೇಕು.
ಹೌದು ಹೌದು
ಆ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರೋಂಥ ಪ್ರಯತ್ನ ಇದು.
ಕರೆಕ್ಟ್
ಇಲ್ಲಿ ತರಕಾರಿಗಳನ್ನ ಹೇಗೆ ಬೆಳಿಬೋದು, ಸಿಂಪಲ್ ಆಗಿ ಏನೂ ಖರ್ಚು ಮಾಡದೆ ಕೂಡ ನಾವು ಬೆಳಿಬೋದು.
ಅಲ್ವಾ?
ತುಂಬಾ ಏನು ಖರ್ಚು ಮಾಡೋದು ಬೇಕು, ನಿಮ್ಮ ಎದುರುಗಡೆನೇ ಇದೆ.
ಕರೆಕ್ಟ್.
ನೀವು ಈಗೇನ್ ಮಾಡ್ತಾ ಇದೀರ ಅಂದ್ರೆ, ಮಂಗಳೂರು ಕ್ಷೇತ್ರ ಆಗ್ಲಿ ಉಡುಪಿ ಕ್ಷೇತ್ರ ಎಲ್ಲೇ ಹೋಗಿ ಕಸ ತೆಗಿತಾರೆ, ಸುಟ್ಟಾಕ್ತಾರೆ.
ಹಾ ಹೌದು
ನಮ್ಮ ಈ ಕಡೆ ಅಂತೂ ಕೇಳೋದೇ ಬೇಡ, ಪಿರಿಯಾಪಟ್ಟಣ ಝೋನಲ್ಲೆಲ್ಲ ನಿಮ್ಮ ಬೆಟ್ಟದಪುರ ಆ ಕಡೆ ಎಲ್ಲ ಹೋದ್ರೆ ಟೋಟಲಿ ಸುಟ್ಟಾಕಿ, ಎಲ್ಲಿ ಹಾಸನ ಬೆಲ್ಟ್ ಆಗ್ಲಿ, ನೀವು ಅರ್ಕಲ್ಗೂಡು ಆಗ್ಲಿ, ಎಲ್ಲಿ ಹೋದ್ರು ಕೂಡ ನೀವು ಸುಟ್ಟಾಕೋದೇ ಇರೋದು.
ಹೌದು, ಕರೆಕ್ಟ್.
ಕಸನೇ ಮೇನ್ ಅದಕ್ಕೆ. ನೋಡಿ, ನಿಮ್ಮ ಎದುರುಗಡೆ ಇದೆ ನೋಡಿ, ಎಲ್ಲ ಅಲ್ಲಿ ಮಲ್ಚ್ ಕಟ್ ಮಾಡಿ ಎಲ್ಲ ಮಲ್ಚಿಂಗ್ ಮಾಡಿ.
ಇದ್ಯಾವ ವೆರೈಟಿ ಇದು ಸರ್? ಅದು ಗುಲಾಬಿ ಬಾರಿ.
ಸರ್, ಇದೊಂದು ಗುಲಾಬಿ ಮರ ಅಂತ ಹೇಳ್ತೀವಿ ನಾವು, ನಮ್ಮ ಅಜ್ಜಿ ಹಾಕಿರೋದು ಇದು. ಸುಮಾರು ಒಂದು ನಾನು ಹುಟ್ಟಿದ ಮುಂಚೆನೆ ಇದೆ ಇದು. ನಾವು ಚಿಕ್ಕಂದಿರ್ಬೇಕಾದ್ರೆ ಇದು ಗಿಡ ಇದೆ.
ಹೌದಾ?
ಆ ಜಾಗದಲ್ಲಿತ್ತು, ಶಿಫ್ಟ್ ಮಾಡಿದ್ದೀನಿ. ಇದು ನಮ್ಮಮ್ಮ ತುಂಬಾ ಪ್ರೀತಿಯಿಂದ ಕಾಪಾಡಿಕೊಂಡು ಬಂದಿದ್ರು. ಅದಕ್ಕೆ ಒಂದು ಕಬ್ಬಣ ಸ್ಟ್ಯಾಂಡ್ ಮಾಡಿ ಫಿಕ್ಸ್ ಮಾಡಿ ಬಿಟ್ಟಿದ್ದೀನಿ. ಆಗಾಗ ಕಷ್ಟ ಅಲ್ಲ, ತುಂಬಾ ಬಿಡ್ತದೆ, ಎನಿ ಟೈಮ್ ಹೂ ಇರ್ತದೆ, ತುಂಬಾ ಸ್ಪ್ರೆಡ್ ಆಗಿ ಬರ್ತದೆ ಅದು.
ಭಾರಿ ಹೈಟ್ ಅಲ್ಲಿ ಇದೆ ಸರ್ ಇದು ಅಲ್ಲ? ಅಲ್ಲ, ಕರೆಕ್ಟ್ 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 ಅಲ್ವಾ?
ತುಂಬಾ ಚೆನ್ನಾಗಿರ್ತದೆ, ನೋಡ್ಲಿಕ್ಕೂ ಚೆನ್ನಾಗಿರ್ತದೆ, ಪರಿಮಳನೂ ಇದೆ ಅದ್ರಲ್ಲಿ, ತುಂಬಾ ಪರಿಮಳ.
ಇದು ಯಾವ್ದು ಇದು?
ಇದೊಂದು ಇಲ್ಲೇ ನಮ್ಮ ಕೂಡಿಗೆ ಒಂದು ಸಂಸ್ಥೆಯಲ್ಲಿತ್ತು, ಅಲ್ಲಿಂದ ತಂದು ಹಾಕೊಂಡಿದ್ದು. ಇದೊಂದು ತಳಿ, ಇದೊಂದು ತಳಿ. ಇದು ನಮ್ಮಮ್ಮ ಗಿಡಗಳು, ಹೂವಿನ ಗಿಡಗಳು ಸ್ವಲ್ಪ ಇಂಟ್ರೆಸ್ಟ್, ಅವ್ರು ಮೇಂಟೈನ್ ಮಾಡ್ತಾ ಇದ್ರು.
ಅವ್ರು ಮೇಂಟೈನ್ ಮಾಡ್ತಿದ್ರಲ್ಲ, ಕರೆಕ್ಟ್. ಇಲ್ಲಿಗೆ ಬೆಂಡೆಕಾಯಿಯನ್ನು ಹಾಕಿದ್ರಲ್ಲ?
ಇದು ಬೆಂಡೆಕಾಯಿ, ಇದು ಸ್ಪೈನ್ಲೆಸ್ ಅಂತ ಹೇಳಿ, ಇದು ಅಮೆರಿಕ ದೇಶದ ತಳಿ ಇದು. ಈ ತಳಿನ ಒಂದು 10-11 ಗಿಡ ಹಾಕಿದ್ದೀನಿ. ಅದು 5 ಪಟ್ಟೆ ಹಸಿರು ಬೆಂಡೆ. ಬೆಂಡೆಯಲ್ಲಿ ನನ್ನ ಹತ್ರ 50 ತರದ ಬೆಂಡೆ ಇದೆ. ಈಗ 25 ತರದ್ದು ಭಾರತೀಯರು ಕೊಡ್ತಾ ಇದ್ದೀನಿ. ಈಗ ಇದೊಂದು ಇನ್ನೊಂದು ವೆರೈಟಿ. ಇದು ಪಟ್ಟೆಗಳು ಇರ್ತದಲ್ಲ, ಪಟ್ಟೆಗಳಲ್ಲಿ 5 ತರದ ಪಟ್ಟೆ ಬರುವಂತದ್ದು ಈ ತಳಿ, ಇದು ಬೆಂಡೆ ತಳಿ.
ಹೌದು. ಹಾ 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 ಹಾ
ಇದೊಂದು 2 months ಅಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ನಿಮ್ಮ ಎದುರುಗಡೆನೆ ಇದೆ ನೋಡಿ, ಕಸ ಕಳೆಗಳನ್ನೆಲ್ಲ ಬಿಸಾಕ್ತಾರೆ, ಕಸಗಳನ್ನೆಲ್ಲ ಬಿಸಾಕ್ತಾರೆ ನೋಡಿ.
ಹಾ
ಭೂಮಿಗೆ ಹೀಗೆ ನೀವು ಇಲ್ಲೇ ಕಾಂಪೋಸ್ಟಿಂಗ್ ಇಲ್ಲೇ ಆಗುತ್ತೆ.
ಹಾ
ಈಗ ನೋಡಿ, ಅಲ್ಲಿ ಮಾಡಿದ ಕೊಚ್ಚಿದ್ದು ಕಸಗಳನ್ನ ಇಲ್ಲಿ ತಂದು ಹಾಕುವಂಥದ್ದು.
ಹಾ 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 ಹಾ
ಸಾಯಿಲ್ ನ ಲೂಸ್ ಮಾಡ್ಕೋಬೇಕು, ಏರಿಯೇಷನ್ ಸಿಗ್ಬೇಕು. ಅಂದ್ರೆ ಇದ್ರಲ್ಲಿ ಉಸಿರಾಟ ಇರ್ಬೇಕು.
ಕರೆಕ್ಟ್. ಒಳ್ಳೆ.
ಇದ್ರಲ್ಲಿ ಉಸಿರಾಟ. ಈಗ ಮನೆಯಲ್ಲಿ ನಿಮ್ಮ ಬಳಕೆ ಮಾಡಿದ ಮೊಟ್ಟೆ ಸಿಪ್ಪೆ ಅಥವಾ ಯಾವುದೇ ಸಿಪ್ಪೆಗಳು ನಿಮ್ಮ ಮನೆಯಲ್ಲಿರುವಂತದ್ದು ಪ್ಲಾಸ್ಟಿಕ್ ಬಿಟ್ಟು ಬಾಕಿ ಯಾವುದನ್ನು ಮುನ್ಸಿಪಾಲಿಟಿಗೆ ಹಾಕಬೇಡಿ.
ಹಾ ಹಾ ಹಾ
ಯಾಕಂದ್ರೆ ಒಂದು ಕಸ, ನಮ್ಮ ದೇಶದ ಕಸವನ್ನು ನಾವು ಕಂಟ್ರೋಲ್ ಮಾಡಿದಾಗೆ ಆಯ್ತು.
ಕರೆಕ್ಟ್.
ನಿಮ್ಮ ಹಿತ್ತಲಲ್ಲೇ ಅದು ಅದ್ಭುತವಾದ ಪರಿಣಾಮ ಕೂಡ ಬೀರುತ್ತೆ.
ಹಾ
ಇಲ್ಲಿ ನೀವು ಜೀವಾಮೃತ ಅಥವಾ ಗೋಕೃಪಾಮೃತ ಏನು ಬಳಸುವಂತದ್ದು ಕಡಿಮೆ ಆಗ್ಬಿಡುತ್ತೆ, ತುಂಬಾ ಕಡಿಮೆ ಆಗುತ್ತೆ.
ಅಲ್ವಾ?
ಜೀವಾಣುಗಳು ಆಟೋಮೆಟಿಕ್ ಅಲ್ಲೇ ಬಂದ್ಬಿಡುತ್ತೆ.
ಹಾ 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 ಆ ಕಸದಿಂದಾಗೆಲ್ಲ.
ನೀವು ಅದನ್ನು ಮಾಡ್ಕೋಬಹುದು ಕಸದಿಂದಾಗಿ.
ಹಾ
ಇದು ಟೊಮೆಟೊ ಅನಾನಸ್ ನೋಯಿರ್ ಅಂತೇಳಿ.
ಹಾ
ಈ ಟೊಮೆಟೊ ತಳಿ ವಿದೇಶದಿಂದ ಬಂದಿರುವಂತ ತಳಿ.
ಹಾ
ಈ ಟೊಮೆಟೊಗಳಲ್ಲೆಲ್ಲ ನನ್ನ ಹತ್ರ ಒಂದು 150 ತರದ ಟೊಮೆಟೊ ಇದೆ, 150 ವೆರೈಟಿ ಇದೆ.
150 ವೆರೈಟೀಸ್. ಹಾ
ಇದೇನ್ ಮಾಡ್ತೀವಿ ಅಂದ್ರೆ, ಇಲ್ಲಿ ಸ್ಥಳ ತುಂಬಾ ಕಡಿಮೆ, ತಾವು ಬಂದಿದ್ದಾಗ ಸ್ಥಳ ಜಾಸ್ತಿ ಇದ್ದಿದ್ದು ಜಾಸ್ತಿ ಹಾಕಿದ್ದೆ.
ಹಾ ಹೌದು, ಕರೆಕ್ಟು.
ಇಲ್ಲಿ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಮಾಡ್ತಾ ಇದ್ದೇನೆ.
ಹಾ ಇದು ಕವರ್ ಯಾಕೆ ಹಾಕಿರುವಂಥದ್ದು?
ಇದು ಕವರ್ ಒಂದು ಹೂಜಿ ಹೊಡಿಬಾರ್ದು ಅಂತೇಳಿ, ಒಂದು ಜಾಸ್ತಿಯಾಗಿ ನಾವು ಹೂಜಿಗೆ ಮಾಡ್ತೀವಿ.
ಹಾ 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 ಹಾ
ಕ್ರಾಸ್ ಪಾಲಿನೇಷನ್ ಇದ್ರಲ್ಲಿ ಇಲ್ಲ, 2% ಇರೋದ್ರಿಂದ ಟೊಮೆಟೊ ಹತ್ತಾರು ವೆರೈಟಿಗಳನ್ನ ಒಂದೇ ಕಡೆ ಮಾಡ್ಕೊಂಡ್ರು ನಮಗೆ ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಇಲ್ಲ. ಹಾ
ಇದಕ್ಕೆ ನಾವು ಕವರ್ ಮಾಡ್ತೀವಿ.
ಹಾ
ಈಗ ಇದು ವಿಂಜ್ಡ್ ಬೀನ್ಸ್ ಅಂತೇಳಿ. ಇದು ನೇರಳೆ ಬಣ್ಣ. ಈ ವಿಂಜ್ಡ್ ಬೀನ್ಸ್ ಏನಂದ್ರೆ, ವಿಂಗ್ಡ್ ಬೀನ್ಸ್ ಅಲ್ಲಿ ಏನು ಅಂದ್ರೆ ತಿನ್ಲಿಕ್ಕೆ ಒಂಥರ ಬೀನ್ಸ್ ತುಂಬಾ ಅದ್ಭುತವಾಗಿರುತ್ತೆ, ರುಚಿಯಾಗಿರುತ್ತೆ.
ನಾಟಿ ಬೀನ್ಸ್ ಅಲ್ಲ ಇದು?
ನಾಟಿ ಬೀನ್ಸ್ ಎಲ್ಲ ನಾಟಿ ಸರ್. ನನ್ನ ಹತ್ರ ಹೈಬ್ರಿಡ್ ಯಾವ್ದು ಇಲ್ಲ.
ಓ ಓ, ತುಂಬಾ ಆಗಿದೆ ಸರ್ ಇದರಲ್ಲಿ.
ತುಂಬಾ ಆಗಿದೆ, ಒಂದೇ ಬಳ್ಳಿ ಅದು ತುಂಬಾ ಆಗಿದೆ.
ಓ, ನೋಡಿ ಸ್ನೇಹಿತರೆ, ಹೇಗಿದೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅಲ್ಲ?
ತುಂಬಾ ಆಗುತ್ತೆ ಸರ್ ಇಲ್ಲಿ.
ಎಷ್ಟು ಕೀಟಗಳು ಬಂದು ಅಂಟಿದೆ ಸರ್ ಇದರಲ್ಲಿ?
ಇಲ್ಲ, ಅದು ಕೀಟಗಳು ರೋಗಗಳು ಎಲ್ಲ ನಮ್ ಕೈಲಿರಲ್ಲ ಸರ್, ಅದು ದೈವಿಕ.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ನಾವು ಏನು ಮಾಡಕ್ಕಾಗಲ್ಲ, ಅದು ಎಲ್ಲ ಇದ್ದೇ ಇರುತ್ತೆ, ಸಮಸ್ಯೆಗಳು ಬಂದೇ ಬರುತ್ತೆ.
ಹೌದು ಹೌದಾ? ಇದು ಅರಿಶಿನ ಸರ್?
ಇದು ಅರಿಶಿನ.
ಹಾ, ಯಾವುದು ನಮ್ದೇ ಹಳದಿ ಸಣ್ಣ ಸಣ್ಣದು ಇದೆ ಅದೇ?
ಇಲ್ಲ ಇಲ್ಲ, ಇದು ತುಂಬಾ ದಪ್ಪ ಇರುತ್ತೆ. ಇಲ್ಲೇ ಇದೆ, ಒಂದ್ ನಿಮಿಷ ತೋರಿಸ್ತೇನೆ.
ಹಾ, ತೋರಿಸಿ ಸರ್.
ಇದು ರಾಜ್ಯ ಪ್ರಶಸ್ತಿ ಪಡ್ಕೊಂಡಿದೆ ಈ ತಳಿ, ವೈಗಾನ್ ಟರ್ಮರಿಕ್ ಅಂತೇಳಿ.
ಹಾ ಹಾ
ಇದು ಮಹಾರಾಷ್ಟ್ರ ರಾಜ್ಯದ ತಳಿ.
ಹಾ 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 ಹಾ
ಇದು ತುಂಬಾ ಅದ್ಭುತ ರುಚಿ ಇರ್ತದೆ, ಪರಿಮಳನೂ ತುಂಬಾ ಡಿಫ್ರೆನ್ಸ್ ಆಗಿರ್ತದೆ.
ಹಾ, ಅಂದ್ರೆ ಅದು ಅಷ್ಟು ದೊಡ್ಡ ದೊಡ್ಡದಾಗುತ್ತಲ್ಲ?
ಇದು ತುಂಬಾ ದೊಡ್ಡ ದೊಡ್ಡದಾಗುತ್ತೆ, ತುಂಬಾ ದೊಡ್ಡದಾಗುತ್ತೆ ಪರಿಮಳ.
ವಾವ್. ಹೋ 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 ಹೋ. ಹಾ, ಇದೇನು ರೈತರು ಬೆಳೆಯಲ್ಲ ಸರ್ ಇದು?
ಸರ್, ರೈತರು ನಿರ್ದಿಷ್ಟವಾಗಿ ಪ್ರಮಾಣ ಈಗ ಏನಾಗಿದೆ ಅಂದ್ರೆ ಸರ್, ಭಾರತದಲ್ಲಿ 4.5 ಲಕ್ಷ ವೆಜಿಟೇಬಲ್ ವೆರೈಟಿಗಳಿದೆ.
ಹಾ
ಅಲ್ಲಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂದ್ರೆ ರೈತರು ಒಂದಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾರೆ.
ಹಾ
ಹೊಸ ಹೊಸ ಪ್ರಕಾರಗಳನ್ನ ಬೆಳೆದು ಹೊಸ ಹೊಸ ಜನರಿಗೆ ಕೊಡ್ಬೇಕು ಅನ್ನೋದು ಇನ್ನೂ ಬಂದಿಲ್ಲ. ರೈತರು ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿದ್ರೆ ಬದಲಾವಣೆಗಳು ಬರ್ಬೋದು.
ಹಾ
ಇದು ಥಾಯ್ಲೆಂಡ್ ದೇಶದ ತಳಿ, ಥಾಯ್ ರಿಬ್ಡ್ ಅಂತೇಳಿ.
ಹಾ
ನನ್ನ ಹತ್ರ ಬದನೆಕಾಯಿಯಲ್ಲಿ 280 ತಳಿ ಇದೆ ಟೋಟಲ್.
ಹಾ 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 ಹಾ
ಅಂದ್ರೆ ಸರ್ಕಾರ ಮಟ್ಟದಲ್ಲೂ ಕೂಡ ಅವರು ಕೂಡ ಸರ್ಕಾರದ ಮಟ್ಟದಲ್ಲೂ ತಕೊಂಡು ಈಗ ಎಕ್ಸ್ಪರಿಮೆಂಟಲ್ ಇದಕ್ಕೆ ತುಂಬಾ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು ಕೂಡ ತಗೊಳ್ತಾ ಇದ್ದಾರೆ.
ಹ್ಮ್ ಹಾ
ಇದು ಕರಿ ಬದನೆ ಅಂತೇಳಿ ಒಂದು ರಾಷ್ಟ್ರ ಪ್ರಶಸ್ತಿ ವಿಷಯದ ಒಂದು ತಳಿ.
ಹಾ
ಇದು ಗಿಡ ಬೇರೆ ಕಡೆ ಇದೆ, ಬೀಜ ಮಾಡ್ಕೊಳ್ಳಿಕ್ಕೆ ಇದು ಟೆಂಪ್ರರಿ ಹಾಕಿದೆ.
ಹ್ಮ್
ಇಲ್ಲಿ ನೆರಳು ಬಿದ್ದಿರೋದ್ರಿಂದ ಗಿಡ ಚೆನ್ನಾಗಿ ಆಗಿರ್ಲಿಲ್ಲ.
ಹಾ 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 ಹಾ. ನಮ್ ಕಡೆ ಎಲ್ಲ ಈ ದೊಡ್ಡ ಕಟ್ಟದ ಕೋಳಿಗಳಿರ್ತದಲ್ಲ, ಅದಕ್ಕೆ ಈ ರೀತಿ ಒಂದು ಗೂಡುಗಳನ್ನು ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಯಾವುದು?
ಇದು ಇದು
ಇಲ್ಲ, ಇದು ಮಂಗ ಬರ್ತದೆ ಅಂತೇಳಿ.
ಹಾ
ಈ ಕೆಲವರು ನಿಮಗೂ ಗೊತ್ತಿದೆ, ಕಳೆದ ಸರಿ ಬಂದಾಗ ನೀವು ಒಂದು ವಿಷಯ ಮಾತಾಡಿದ್ರಿ ನನ್ನ ಹತ್ರ, ನಿಮ್ಮ ಬೆಲೆಗಳು ಜಾಸ್ತಿ ಅಂತೇಳಿ.
ಹಾ ಹೌದು. ಹಾ ಹೌದು.
ಯಾಕೆ ಬೆಲೆ ಜಾಸ್ತಿ ಅಂತ ಹೇಳಿದ್ರೆ ನೋಡಿ, ಇದಕ್ಕೆ 4 ಕೆಜಿಗೆ ನಾನು 10,000 ರೂಪಾಯಿ ಖರ್ಚು ಮಾಡಿದ್ದೇನೆ, ಆಯ್ತಾ?
ಹ್ಮ್ ಹಾ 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 ಹಾ
ಒಂದು. ಎರಡನೇದು, ಇದು ನಮ್ಮ ಕೊಡಗಿನಲ್ಲಿ ಬದನೆ ತಳಿಯ ಬೀಜ ಆಗ್ಲಿಕ್ಕೆ 8ರಿಂದ 9 ತಿಂಗಳು ತಗೊಳ್ತದೆ, ಆಯ್ತಾ?
ಹಾ ಹಾ ಹಾ
ಈಗ 4 ಗಿಡಗಳಿಗೆ ನಾನು 10,000 ಖರ್ಚು ಮಾಡಿದ್ದೀನಿ.
ಹೌದು
ಮತ್ತೆ ಬೀಜ ಕಲೆಕ್ಷನ್ ಖರ್ಚಿದೆ, ಇಲ್ಲಿ ಬೆಳೆಯೋ ಖರ್ಚು ಬೇರೆ, ಬೀಜ ಕಲೆಕ್ಷನ್ ಬೇರೆ.
ಹೌದು ಹೌದು ಹೌದು. ಕರೆಕ್ಟ್.
ಈಗ ಈ ಕಡೆ ಹಿಂದೆ ಒಂದ್ಸರಿ ತಿರುಗಿಸಿ ನೋಡಿ, ಇದು ನೆಟ್ಗಳು, ಇದು ಅದಕ್ಕೆ ತುಂಬಾ ಬಿಸಿಲು ಬೀಳಬಾರ್ದು ಅಂತ ಹೇಳಿ ಉದ್ದೇಶದಿಂದ ಈ ನೆಟ್ಗಳು ಹಾಕಿದ್ವಿ.
ಹಾ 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 ಹಾ
ತುಂಬಾ ಖರ್ಚಿದೆ. ಆ ಖರ್ಚಿನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ, ಯಾಕೆಂದ್ರೆ ನಾವು ಬೀಜಗಳು ಅಂತ ಹೇಳಿದ್ರೆ ನಮ್ಮ ದೇಶದ ಬೀಜಗಳು ಅಂದ್ರೆ ಹೈಬ್ರಿಡ್ ಗಿಂತ ಕ್ಲೀನ್ ಇರ್ಬೇಕು, ನೀಟ್ ಆಗಿರ್ಬೇಕು, ಮತ್ತೆ ಜನರಿಗೆ ಅದು ಕೊಟ್ಟ ಮೇಲೆ ಬೀಜ ಹುಟ್ಟಬೇಕು, ವೆರೈಟಿ ಅದೇ ಬರ್ಬೇಕು.
ಕರೆಕ್ಟ್. ಹ್ಮ್ ಹೌದು. ಹ್ಮ್ Correct correct
ಈಗ ನಾನು ಯಾವ್ದೋ ಕೊಟ್ಟೋದು ಅವ್ರಿಗೆ ಯಾವ್ದೋ ಬರೋದು, ಆ ತರ ಮೋಸದ ವ್ಯವಹಾರಗಳು ಇರಬಾರ್ದು.
ಕರೆಕ್ಟ್
ಇನ್ ಕೇಸ್ ಅಲ್ಲಿ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ನಾನು ರಿಪೀಟ್ ವಾಪಸ್ ಕೂಡ ಕೊಡ್ತೇನೆ. ಆ ತರ ನಮಗೆ ಇಡೀ 5.5 ವರ್ಷದಲ್ಲಿ ಒಂದು 5 ಜನ ಮಾತ್ರ ಕೇಳಿದ್ದಾರೆ, ಮತ್ತೆ ಯಾರು ಆ ಸಮಸ್ಯೆಗಳು ಇದುವರೆಗೆ ಹೇಳಿಲ್ಲ.
ಕರೆಕ್ಟ್ correct. ಹಾ ಹಾ
ಇದು ರಾಜ್ಯ ಪ್ರಶಸ್ತಿ ಪಡ್ಕೊಂಡಿದೆ ಈ ತಳಿ, ವೈಗಾನ್ ಟರ್ಮರಿಕ್ ಅಂತೇಳಿ. ಇದು ಮಹಾರಾಷ್ಟ್ರ ರಾಜ್ಯದ ತಳಿ.
ಹಾ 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 ಹಾ
ಇದು ತುಂಬಾ ಅದ್ಭುತ ರುಚಿ ಇರ್ತದೆ, ಪರಿಮಳನೂ ತುಂಬಾ ಡಿಫ್ರೆನ್ಸ್ ಆಗಿರ್ತದೆ.
ಇದಕ್ಕೆ
ಇದು ಏರ್ ಪಾಟ್ ಅಂತೇಳಿ ಇಲ್ಲೇ ಇದೆ ನೋಡಿ, ತೋರಿಸ್ತೀನಿ.
ಇಲ್ಲಿದೆ, ಇಲ್ಲಿದೆ.
ಏರ್ ಪಾಟ್ ಅಂತೇಳಿ. ಇದೇನಾಗುತ್ತೆ ಅಂತ ಹೇಳಿದ್ರೆ, ಏರ್ ಪಾಟ್ ಅಲ್ಲಿ ಬೆಳೆದಾಗ ಇಲ್ಲೆಲ್ಲ ಹೋಲ್ಗಳಿರ್ತದೆ. ನೀವು ಒಂದು ಪಾಟ್ ಅಲ್ಲಿ ಬೆಳೆದಾಗ ಏನಾಗ್ತದೆ, ಪೂರ್ತಿ ಪಾಟ್ ಅಲ್ಲಿ ಬೇರುಗಳು ಸುತ್ತಕೊಳ್ತದೆ. ಇದ್ರಲ್ಲಿ ಏನಾಗ್ತದೆ ಅಂದ್ರೆ, ಎಲ್ಲಾ ಕಡೆ ಗಾಳಿ ಸಿಗೋದ್ರಿಂದ ಈ ರೂಟ್ಗಳು ನೀಟಾಗಿ ಬೆಳೀತದೆ.
ಹಾ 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 ಕರೆಕ್ಟ್ ಕರೆಕ್ಟ್
ಎಲ್ಲೂ ನಿಮಗೆ ಡಿಸ್ಟರ್ಬ್ ಆಗಲ್ಲ. ಮತ್ತೆ ಗಿಡ ಕೂಡ ಅದ್ಭುತವಾಗಿ ಬರುತ್ತೆ.
ಹಾ ಹಾ ಹಾ
ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ನೋಡ್ತಾ ಇದ್ರಿ ನೋಡಿ, ಎಲ್ಲ 7 ಅಡಿ 8 ಅಡಿ.
ಹೌದೌದು ಕರೆಕ್ಟ್.
ನನ್ನಲ್ಲಿ ಬದನೆಕಾಯಿ ಗಿಡ ಒಂದು ಗಿಡ 14 ಅಡಿ ಕೂಡ ಬಂದಿದೆ.
ಅಲ್ಲ?
ಸಂದೀಪ್ ಸರ್ ಬಂದಿದ್ರು, ಸಂದೀಪ್ ಮಂಜುನಾಥ್.
ಸಂದೀಪ್ ಮಂಜುನಾಥ್, ಹೌದು.
ಅವ್ರು ಬಂದಾಗ ನೋಡಿದ್ರು, 14 ಅಡಿ ಕೂಡ ಬಂದಿತ್ತು ಗಿಡ.
ನಿನ್ನೆ ಸಿಕ್ಕಿದ್ರು.
ಸಿಕ್ಕಿದ್ರ?
ನನ್ನ ಹತ್ರ ಒಂದು ಫೋಟೋ ಇದೆ ಸರ್, ಕಳೆದ ಬಾರಿ ನಾನು ಫೋಟೋ ತೆಗ್ದಿದ್ದೆ ನಾನು ಹೀಗೆ ಇಟ್ಕೊಂಡು.
ಓಕೆ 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 ಹಾ, ಅದು ಈಗ ನನ್ನ ಹತ್ರ ತುಂಬಾ ಬೀಜ ಇದೆ.
ಆ ಉದ್ದ ಬದ್ನೆ.
ಬೀಜ ಮಾಡಿ ವಿದೇಶಕ್ಕೆ ಕಳ್ಸಿದೀವಿ ಅದು.
ಹಾ ಹಾ ಹಾ
ಅದು ತುಂಬಾ ಬೀಜ ಇರೋದ್ರಿಂದ ಇದ್ ಮಾಡಿ. ಇದು ಒಂದು ಮೆಣಸಿನಕಾಯಿ ತಳಿ. ಈಗ ಇದೊಂದು ಭಾರತೀಯರು ಒಂದು ಹೆಮ್ಮೆ ಪಡುವಂತದ್ದು ವಿಷಯ ಇದು. ಇದು ಮುಂದೆ ನೋಡ್ಲಿಕ್ಕೆ ಸಿಗುತ್ತೆ. ಇದು 1.5 ಅಡಿಯಷ್ಟು ಉದ್ದ ಬರ್ತದೆ ಇದು. 1.5 ಅಡಿ ಅಂದ್ರೆ ಹೆಚ್ಚು ಕಡಿಮೆ ಇಲ್ಲಿವರೆಗೆ ಬರ್ತದೆ. ಇಲ್ಲಿವರೆಗೆ ಬರ್ತದೆ. ಈಗ ನೋಡಿ, ಮಂಗಳೂರಲ್ಲಿ ಅತಿ ಹೆಚ್ಚು ಮಳೆ ಇರ್ತದೆ. ಮಳೆ ಇದ್ದಾಗ ಗಿಡ ರಾಟ್ ಆಗ್ತದೆ. ಅದಕ್ಕೆ ಈ ತರ ಪ್ಲಾಸ್ಟಿಕ್ ಗಳನ್ನ ತಗೊಂಡು ಹೀಗೆ ಮಾಡ್ಕೊಂಡ್ರೆ ನಿಮಗೆ ನೋಡಿ, ಈಗ ಗಿಡ ರೂಟು ಹೀಗೆ ಹಾಕೊಂಡಿರ್ತೀವಿ.
ಇದೇನ್ ಕೊಳಿಯಲ್ಲ.
ಕೊಳಿಯಲ್ಲ, ಮತ್ತೆ ಇಲ್ಲಿ ತುಂಬಾ ಡ್ಯಾಮೇಜ್ ಆಗಲ್ಲ. ಈ ತರ ಒಂದು ಪ್ಲಾಸ್ಟಿಕ್ ಹಾಕಿ ಈಗ ಮುಚ್ಚಿಬಿಟ್ರೆ ನಿಮ್ಮ ಸಮಸ್ಯೆಗಳು ಮುಗೀತದೆ.
ಕರೆಕ್ಟ್ ಕರೆಕ್ಟ್
ಈಗ ನೋಡಿ, ಇದು ನೆಟ್ ಹಾಕೊಂಡಿದೀವಿ. ಸೊಳ್ಳೆ ಪರದೆ 100ರಿಂದ 110 ರೂಪಾಯಿಗೆ ಸಿಗುತ್ತೆ. ಸಿಂಗಲ್ 130 ರೂಪಾಯಿಗೆ ಸಿಗುತ್ತೆ. ಅಥವಾ ನೀವೇ ಸ್ಟಿಚ್ ಮಾಡಿಸ್ಕೊಂಡು ಕೂಡ ಹಾಕೊಳ್ಬಹುದು. ಸಿಂಪಲ್, ನಮ್ಮ ಕೈಲಿ ಎಷ್ಟಾಗುತ್ತೆ ಆ ತರ ಮಾಡ್ಕೋಬಹುದು.
ಕರೆಕ್ಟ್ ಕರೆಕ್ಟ್ ಅಲ್ಲೊಂದು ಮೆಣಸು ತೋರಿಸಿದ್ರಲ್ಲ ಸರ್, ಅದೇ ಯಾವುದು? ನೋಡಿ ಸ್ನೇಹಿತರೆ, ಹೇಗೆ ಒಂದು ಮಕ್ಕಳನ್ನು ಸಾಕಿದಾಗೆ ಬೀಜಗಳು ಕೊಡ್ಬೇಕು ಅಂತೇಳಿ ಗಿಡಗಳನ್ನು ಸಾಕಿದ್ದಾರೆ ನೋಡಿ.
ನೋಡಿ, ಇದು ಕೇರಳದಿಂದ ಬಂದಿರುವಂತ ತಳಿ. ಸಾವಯವದಲ್ಲಿ ಬರೋಲ್ಲ ಅಂತ ಹೇಳ್ತಾರೆ. ನೀವು ಇಲ್ಲೇ ಇದ್ದೀರಾ. ಸಾವಯವದಲ್ಲಿ ಬರ್ತದ ಇಲ್ವಾ ನೀವೇ ಆನ್ಸರ್ ಮಾಡಿ.
ಬರ್ತದೆ ಸರ್.
ಬರ್ತದಲ್ವಾ?
ಹೌದು.
ನೋಡಿ, ಈ ನಮ್ಮ ದೇಶದಲ್ಲಿ ಮನಸ್ಸು ಬೇಕಷ್ಟೇ.
ಅಲ್ವಾ?
ಭೂಮಿಯನ್ನ ತಾಯಿ ಅಂತ ಹೇಳ್ತೀವಿ. ತಾಯಿ ತರ ನಂಬಿದ್ರೆ ಪ್ರತಿಯೊಂದು ಬರುತ್ತೆ. ನೋಡಿ, ಎಷ್ಟು ಕಾಯಿಗಳಿದೆ ನೋಡಿ. ಒಂದೊಂದು ಗಿಡದಲ್ಲಿ ಮುಕ್ಕಾಲರಿಂದ 1.25 ಕೆಜಿ ಗಂಟನು ಬರ್ತದೆ. ಒಂದು ಗಿಡದಲ್ಲಿ, ಸಿಂಗಲ್ ಗಿಡದಲ್ಲಿ ಬರ್ತದೆ.
ಹೌದು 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 ಹೌದು, ಕರೆಕ್ಟ್ ಸರ್. ನೋಡಿ ಸ್ನೇಹಿತರೆ, ಇದೊಂದು ನೋಡಿ, ಸಣ್ಣ ಮಕ್ಕಳನ್ನೆಲ್ಲ ರಕ್ಷಣೆ ಮಾಡಿದ ರೀತಿಯಲ್ಲಿ ಗೂಡು ಮಾಡಿರುವಂತದ್ದು ನೋಡಿ.
ಇದು ರೈತರು ಎಲ್ಲ ರೈತರಿಗೆ ತೋರಿಸ್ಬೇಕು ಅಂತೇಳಿ ಇಷ್ಟು ಜಾಗದಲ್ಲಿ ಒಂದು ಮಾಡೆಲ್ ಫಾರ್ಮ್ ಅಂತ ಮಾಡೆಲ್ ಫಾರ್ಮ್ ಅಂತ ಮಾಡ್ತೀನಿ ಈಗ.
ಮಾಡೆಲ್ ಮಾಡಿರೋದಲ್ಲ.
ಮುಂದೆ ಈಗ ನಮ್ಮ ಕೃಷಿ ಇಲಾಖೆ ಅವರೆಲ್ಲ ಬಂದು ಹೋಗಿದ್ದಾರೆ. ಈಗ ಇಲ್ಲಿ ಒಂದು ಈ ಜಾಗ ಪೂರ್ತಿ ಸಂಪೂರ್ಣವಾಗಿ ಬಳಸ್ಕೊಂಡು ಒಂದು ಮಾಡೆಲ್ ಫಾರ್ಮ್ ಅಂತ ಮಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಈ ರೈತರು ಈಗ ಮೆಣಸಿನಕಾಯಿ ಬೆಳೀತಾರೆ, ತುಂಬಾ ಕಷ್ಟ ಪಡ್ತಾರೆ.
ಹೌದು.
ಹುಳಗಳು, ಕೀಟ ಬಾಧೆ ಸಮಸ್ಯೆಗಳು ತುಂಬಾ ಇರ್ತದೆ. ಅದಕ್ಕೆ ಹೇಗೆ ಮಾಡೋದು ಅಂತೇಳಿ ಒಂದು ಸಿಂಪಲ್ ಮೆಥಡ್ಗಳು ನಾವು ತೋರಿಸ್ಕೊಡ್ತಾ ಇದೀವಿ. ನೋಡಿ ಇಲ್ಲಿ ಇದು 50 ಪೈಸೆ ಒಂದು ಕ್ಲಿಪ್ಪಿಗೆ, ಬರೀ 50 ಪೈಸೆ ಅಷ್ಟೇ ಒಂದು ಕ್ಲಿಪ್ಪಿಗೆ. ಈಗ ಎತ್ತದು ಈ ಬಟ್ಟೆಗಳು ಬರ್ತದೆ, ಇದು ಆ ಬಟ್ಟೆಗಳನ್ನ ಯೂಸ್ ಮಾಡ್ಬೋದು.
ಗೊತ್ತಾಯ್ತು.
ನಾನು ಇಲ್ಲಿ ಪ್ಲಾಸ್ಟಿಕ್, ಮಳೆ ಜಾಸ್ತಿ ಇರೋದ್ರಿಂದ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೇನೆ.
ಮೆಣಸಿನ ಗಿಡಗಳಿದೆ.
ಮೆಣಸಿನ ಗಿಡಗಳಿದೆ, ಟೊಮೆಟೊ ಇದೆ ನೋಡಿ, ಒಂದು ತೋರಿಸ್ತೇನೆ ಈಗ.
ಬಾರಿ ಸಣ್ಣದ್ರಲ್ಲಿ ಆಗ್ಲಿಕ್ಕೆ ಶುರು ಆಯ್ತು ಸರ್ ಇದು.
ಇಲ್ಲ, ಇದು ಗಿಡ ಇಷ್ಟೇ. ಇದೆಲ್ಲ ಹೆಚ್ಚು ಕಡಿಮೆ ಯಾರು ನೋಡಿಲ್ಲ ಸರ್.
ಬರೋದೇ ಇಷ್ಟೇ.
ನಾರ್ಮಲ್ ಆಗಿ ನಾನ್ ಕಲೆಕ್ಟ್ ಮಾಡೋದೆಲ್ಲ ವಿಶಿಷ್ಟ ತಳಿಗಳೇ. ಎಲ್ಲಾ ಜನರು ನೋಡ್ಬೇಕು, ಎಲ್ರು ತಿಳ್ಕೊಬೇಕು, ಭಾರತದಲ್ಲಿ ಏನೇನಿದೆ ಅಂತೇಳಿ ಗೊತ್ತಾಗ್ಬೇಕು ಜನರಿಗೆ.
ಹೌದೌದೌದು.
ಅದಕ್ಕೆ ನಾನು ಇದ್ ನೋಡಿ ಇಲ್ಲಿ ಬಿಟ್ಟಿದೆ ನೋಡಿ, ಇದು ಒಂದು ಚೆರಿ ಟೊಮೆಟೊ ಅಷ್ಟು ಬರ್ತದೆ ನೋಡಿ.
ದೊಡ್ಡದಾಗತ್ತೆ ಇದು.
ಇದು ಗಿಡ ಇಷ್ಟೇ ಸರ್, ಇದು ಇದ್ರ ಮೇಲೆ ಹೋಗಲ್ಲ.
ಸಣ್ಣ ಗಿಡದಲ್ಲಿ ಆಗುತ್ತಲ್ಲ.
ಇದು ಇದು ಆರೆಂಜ್ ಹ್ಯಾಟ್ ಅಂತೇಳಿ ನೋಡಿ.
ಏನ್ ಹೆಸರು ಸರ್ ಇದಕ್ಕೆ? ಓ ಹೋ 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 ಹೋ.
ಇದಕ್ಕೆ ಟ್ಯಾಗಿಂಗ್ ಮಾಡೋದು ಇದೆಲ್ಲ ಏನೂ ಇಲ್ಲ, ಒಂದ್ 300-400 ರೂಪಾಯಿ ಟ್ಯಾಕ್ಸ್, 100 ಟ್ಯಾಗ್ ಬರುತ್ತೆ. ಈ ಪಾಟ್ಗಳು ಹರ್ಷದೀಪ್ ಪಾಟ್ಗಳು ಕುಶಾಲನಗರದಲ್ಲಿ ಸಿಗುತ್ತೆ.
ಕರೆಕ್ಟ್.
ಇದು 10 ವರ್ಷ ಆದ್ರೂ ಈ ಬಣ್ಣ ಬದಲಾಗಲ್ಲ, ಬಣ್ಣ ಬದಲಾಗಲ್ಲ.
ಹಾ ಹಾ ಅಲ್ಲ, ಬ್ಲ್ಯಾಕ್ ಇರುತ್ತೆ. Correct correct correct.
Block ನೀವು ಯಾವುದೇ ಕಲರ್ ತಗೊಳ್ಳಿ, ಇದು ರೇಟು ಕಡಿಮೆ, ಲೈಟ್ ವೆಯ್ಟು ಮತ್ತು ತುಂಬಾ ಬಾಳಿಕೆ ಬರ್ತದೆ.
ಕರೆಕ್ಟ್. ಹಾ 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 ಹಾ.
ಕುಶಾಲನಗರದಲ್ಲಿ ಸಿಗುತ್ತೆ. ಇದು ಅರಿಶಿನ.
ಓ
ಈಗ ನಾರ್ಮಲ್ ಆಗಿ ನೀವು ಅಲ್ಲಿ ವೈಗಾನ್ ಟರ್ಮರಿಕ್ ನೋಡಿದ್ರಿ, ಇಲ್ಲಿ 7 ಕಲರ್ದು ಟರ್ಮರಿಕ್ ಇದೆ, 7 ಬಣ್ಣದ ಭಾರತದ ವಿಶಿಷ್ಟ ತಳಿಗಳು ಇಲ್ಲಿದೆ.
ಹೌದು. ಹಾ ಹಾ ಹಾ
ಇಷ್ಟು ಜಾಗದಲ್ಲಿ ಇದು ಯಾರಿಗೂ ಮಾರಾಟ ಮಾಡಲ್ಲ.
ಹಾ
ಇದೇನ್ ಮಾಡ್ತೀವಿ ಅಂದ್ರೆ ಮಲ್ಟಿಪ್ಲೈ ಬಿಟ್ಬಿಟ್ಟಿದೀವಿ.
ಹಾ.
ಮುಂದೆ ನಮ್ಮ ಜಮೀನಾದ್ರೆ ಅಲ್ಲಿ ಹೆಚ್ಚು ಮಾಡಿ ಮತ್ತೆ ಭಾರತೀಯರಿಗೆ ನಾವು ಕೊಡ್ತೀವಿ, ಕೊಡಬೇಕು ಅನ್ನೋದು.
ಹೆಚ್ಚು ಕೊಡಬೇಕು ಅಂತಿದೆ ಅಲ್ಲ?
ಇದೆಲ್ಲ ಡಿಫ್ರೆಂಟ್ ತಳಿಗಳು ಸರ್. ನೋಡಿ ಒಂದೊಂದು ಬೊಡ್ಡೆ ನೋಡಿ ಇಲ್ಲಿ,
ಓ, ಎಷ್ಟು ದಪ್ಪ ಇದೆ ಸರ್ ಇದು?
ಇಲ್ಲಿ ನೋಡಿ 8 ಅಡಿ ಗಂಟನೂ ಹೋಗ್ತದೆ ಸರ್.
ಓ, ಹೈಟು.
ನಮ್ಮ ಹೋಗ್ತದೆ. ಇಲ್ಲಿ ನೋಡಿ, ಅಷ್ಟು ಮಳೆ ಬಂದ್ರು ಇಲ್ಲಿ ಏನು ಇಲ್ಲ ನೋಡಿ.
ಹಂಗೆ ಇಲ್ಲ.
ಇಲ್ಲಿ ನೋಡಿ ಮಣ್ಣು,
ಹೋ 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 ಹೋ. ಕುಶಾಲನಗರ ಒಳ್ಳೆ ಮಳೆ, ಅದರಲ್ಲೂ ಎರೆಹುಳದ ಮರಿಗಳಿದೆ ಅಲ್ಲ ಅದರಲ್ಲಿ.
ಎರೆಹುಳು ಎಲ್ಲ ತುಂಬಾ ಇರ್ತದೆ ಸರ್ ಇಲ್ಲಿ. ಎರೆಹುಳು ಇಲ್ಲಿ ನೋಡಿ, ಸ್ಟೆಮ್ ನೋಡಿ, ಎಲ್ಲ ಸ್ಟೆಮ್ ನೋಡಿ, ಒಂದೊಂದ್ರಲ್ಲಿ ಒಡೆತ ನೋಡಿ ಎಷ್ಟು ಬರ್ತದೆ.
ಕರೆಕ್ಟ್.
ಇಲ್ಲಿ ಮುಖ್ಯವಾಗಿ ಏನ್ ಬಗ್ಗೆ ಗೊತ್ತಾ ಸರ್, ಜನ ರೇಟ್ ಹಿಂದೆ ಹೋಗ್ಬಾರ್ದು.
ಹೌದು.
ಈಗ ಅಂಗಡಿಗಳಲ್ಲಿ 160 ರೂಪಾಯಿ ಇದೆ ಅರಿಶಿನಕ್ಕೆ, ನಾನ್ ಮಾರೋದು 1000 ರೂಪಾಯಿಗೆ.
ಹೌದು.
ಇಲ್ಲಿ ನೋಡಿ, ಈಗ ಅರಿಶಿನ ನೀವು ನಾರ್ಮಲ್ ಆಗಿ ಎಷ್ಟು ನೋಡಿದೀರ ನಿಮ್ಮ ಜೀವನದಲ್ಲಿ?
ಎಷ್ಟೊಂದು 4 ಅಡಿ.
ನೋಡಿ ಇಲ್ಲಿ 7 ಅಡಿಗೆ ಇದೆ, ಇನ್ನು ಟೈಮ್ ಆಗಿಲ್ಲ, ಇನ್ನು ಹೋಗ್ತದೆ, 8-9 ಅಡಿ ಗಂಟೆನೂ ಹೋಗ್ತದೆ.
ಓ ಹೈಟ್. ಹೌದು, ಇನ್ನೂ ಹೈಟ್ ಬೆಳೀತದೆ ಅಲ್ಲ?
ನೀವು ಏನ್ ಬರ್ತದೆ ಅಂತ ಹೇಳಿರ್ತೀರಾ. ನೋಡಿ ಇಲ್ಲಿ ಸ್ಟೆಮ್ ನೋಡಿ,
ಹಾ ಹ್ಮ್. ಓಹೋ ಹೋ ಹೋ. ಅಷ್ಟು ದಪ್ಪ ಆಗಿದೆ ಅಲ್ಲ?
ಅಪ್ಪ ದಪ್ಪ ಬರ್ತದೆ.
ಇದ್ಯಾವ್ದು ಸರ್ ಇದು?
ಇದು ಬೀಟ್ರೋಟ್ ಸ್ಪಿನಾಚ್ ಅಂತೇಳಿ.
ಹಾ
ಈ ಬೀಟ್ ಅಂದ್ರೆ ದಂಟಿನ ಸೊಪ್ಪಲ್ಲಿ ಬೀಟ್ರೋಟ್ ಅಂತೇಳಿ ತಳಿ, ಇದು ಕೇರಳದಿಂದ ತರಿಸಿದ್ದೀನಿ.
ಹಾ. ಬೀಟ್ರೋಟ್ ಅಲ್ಲ?
ಇದರಲ್ಲಿ ನನ್ನ ಹತ್ರ 40 ಕಲರ್ದಿದೆ ಟೋಟಲ್.
ಅಲ್ಲ. ಹಾ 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 ಹಾ
ಕಪ್ಪಿದೆ, ಬಿಳಿ ಇದೆ, ಬಿಳಿಯಲ್ಲಿ ಲೈಟ್ ಪಿಂಕ್ ಇದೆ, ಡಾರ್ಕ್ ಕಪ್ಪು ಇದೆ.
ಹಾ. ಕಟ್ ಮಾಡಿ ತುಂಬಾ ಟೈಮ್ ಇಡ್ಬೋದು ಅಂತ ಹೇಳೋದು ಇದೇನಾ? ಕಟ್ ಮಾಡಿ ಸಾಂಬಾರ್ ಮಾಡ್ಬೋದು ಅಂತ ಹೇಳಿ?
ಅಲ್ಲ, ಇದು ಸಾಂಬಾರ್ ಮಾಡೋದಲ್ಲ ಸರ್, ಇದು ಆಕ್ಚುಲಿ ಸಾಂಬಾರ್ ಮಾಡ್ಬೋದು. ಇದು ಬರೀ ಬೀಜ ಮಾತ್ರ ಮಾಡ್ಕೊಳ್ತೀನಿ ಸರ್. ನಾರ್ಮಲ್ ಆಗಿ ನಾನು ಬರೀ ಬೀಜಕ್ಕೆ ಮಾತ್ರ ಮಾಡ್ತೀನಿ ಸರ್.
ನೀವು ಬೀಜಕ್ಕೆ ಉಪಯೋಗಿಸ್ತೀರಲ್ಲ?
ನಾನು ಹೆಚ್ಚು ಪ್ರಾಮುಖ್ಯತೆ ಬೀಜಕ್ಕೆ ಕೊಡ್ತೀವಿ.
ಎಲ್ಲ ನುಗ್ಗೆನೂ ಆಗಿದೆ ಸರ್, ಎಲ್ಲ ಕಾಣ್ತಾ ಇದೆ ಮೇಲೆ.
ನುಗ್ಗೆ ಅದು ಒಂದು ಆ ಕಡೆ ಅಲ್ಲಿ ಒಂದು ಗಿಡ ಇದೆ. ಅದು 80 ವರ್ಷದಿಂದ ನಮ್ಮ ಮನೇಲಿದೆ. ಇದು ನಮ್ಮ ತಾಯಿಯವರು ಅಜ್ಜಿಯವರು ಎಲ್ಲ ನೆಟ್ಟಿರೋದು. ಇದೆಲ್ಲ ಅದ್ಭುತ ರುಚಿ ಇದು. ಅದು 4.5 ಅಡಿ ಬರುತ್ತೆ. ಆ ನುಗ್ಗೆಕಾಯಿ ಬಂದು ನುಗ್ಗೆಕಾಯಿ 4.5 ಅಡಿ ಬರುತ್ತೆ.
ಕರೆಕ್ಟ್, ಹೌದು ಹೌದು, ಕಾಣ್ತದೆ ಸರ್ ಅದು.
ಅದು ಈಗ ಕಡಿಮೆ ಇದೆ. ಅದ್ರ ಉದ್ದಕ್ಕೆ ನನ್ನ ಹತ್ರ ಫೋಟೋನೇ ಇದೆ, 4.5 ಅಡಿ ಉದ್ದ ಬರ್ತದೆ.
ಇಲ್ಲೂ ಅರಿಶಿನ ಹಾಕಿದಾರಲ್ಲ ಪೂರ್ತಿ.
ಇದು ಕಪ್ಪು ಅರಿಶಿನ. ಅದು ಬಂದು ಅದು ನಾಟಿ ತಳಿಗಳು.